ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ನಿಂದ ನಾಲ್ತೋಡ್ ಪಟ್ಟಣದಲ್ಲಿ ರಂಜಾನ್ ಕಿಟ್ ವಿತರಣೆ. ಅಗಲಿದ ಹೆತ್ತವರನ್ನ ನಿಮ್ಮಲ್ಲಿ ಕಾಣುತ್ತೇನೆ, ಅಯೂಬ್ ಮನಿಯಾರ್. ಬಡವರ ನೆರವಿಗೆ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ 29ನೇ ವರ್ಷದ ರಂಜಾನ್ ದಿನಸಿ ಕಿಟ್ ವಿತರಣಾ ಸೇವೆ. ಸಮಾಜ ಸೇವೆಯ ಬೆಳಕಾಗಿ ಹೊರಹೊಮ್ಮುತ್ತಿರುವ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ ಮುದ್ದೇಬಿಹಾಳ್ ಕಳೆದ 29 ವರ್ಷಗಳಿಂದ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಬಡ ಮುಸ್ಲಿಂ ಕುಟುಂಬಗಳಿಗೆ ದಿನಸಿ ಕಿಟ್ ವಿತರಿಸುವ ಮಾದರಿಯ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಈ ವರ್ಷವೂ ಅದೇ ಸೇವಾ ಪರಂಪರೆಯನ್ನ ಮುಂದುವರಿಸುತ್ತಾ ನಾಲ್ತೋಡ್ ಪಟ್ಟಣದ ಜಾಮಿಯಾ ಮಸೀದಿಯಲ್ಲಿ 100ಕ್ಕೂ ಹೆಚ್ಚು ಬಡ ಮುಸ್ಲಿಂ ಕುಟುಂಬಗಳಿಗೆ ದಿನಸಿ ಕಿಟ್ ವಿತರಣೆ ಮಾಡಲಾಯಿತು. ಹೃದಯ ಸ್ಪರ್ಶಿ ಸಂದೇಶವನ್ನು ನೀಡಿದ ಸಮಾಜ ಸೇವಕ ಅಯೂಬ್ ಮನಿಯಾರ್. ಕಾರ್ಯಕ್ರಮದಲ್ಲಿ ಮಾತನಾಡಿದ ಟ್ರಸ್ಟ್ನ ಅಧ್ಯಕ್ಷ, ಉದ್ಯಮಿ ಹಾಗೂ ಸಮಾಜ ಸೇವಕ ಅಯೂಬ್ ಮನಿಯಾರ್ ತಮ್ಮ ಸೇವಾ ಕಾರ್ಯದ ಹಿಂದಿನ ಭಾವನಾತ್ಮಕ ಕಾರಣವನ್ನು ಹಂಚಿಕೊಂಡರು. ನಾನು ವಿತರಿಸುವ ದಿನಸಿ ಕಿಟ್ನ ಮೌಲ್ಯಕ್ಕಿಂತ ಹೆಚ್ಚಾಗಿ ಈ ಸೇವೆಯಲ್ಲಿ ನಾನು ನಿಮ್ಮಲ್ಲಿ ನನ್ನ ತಾಯಿ, ತಂದೆ, ಸಹೋದರ ಸಹೋದರಿಯನ್ನ ಕಾಣುತ್ತೇನೆ. ಅವರ ನೆನಪಿನಲ್ಲಿ ಈ ಪುಣ್ಯ ಕಾರ್ಯವನ್ನ ಮಾಡುತ್ತಿದ್ದೇನೆ ಎಂದು ಭಾವುಕರಾದರು. ತಾವು ಈ ಸೇವೆಯನ್ನ ಆರಂಭಿಸಿದಾಗ ಕೇವಲ 14 ಜನರಿಗೆ ಮಾತ್ರ ದಿನಸಿ ಕಿಟ್ ವಿತರಿಸುತ್ತಿದ್ದು, ಆದರೆ ಇದೀಗ ಮುದ್ದೇಬಿಹಾಳ, ನಾಲ್ತೋಡ, ತಾಳಿಕೋಟಿ ಪಟ್ಟಣ ಸೇರಿದಂತೆ 550ಕ್ಕೂ ಹೆಚ್ಚು ಬಡ ಕುಟುಂಬಗಳಿಗೆ ಈ ಸೇವೆಯನ್ನ ವಿಸ್ತರಿಸಿದ್ದಾಗಿ ತಿಳಿಸಿದರು. ಈ ಕಾರ್ಯದಲ್ಲಿ ಅವರ ಪುತ್ರ ಆಫ್ತಾಬ್ ಮನಿಯಾರ್ ಹಾಗೂ ಅವರ ಸ್ನೇಹಿತರ ಪರಿಶ್ರಮವೂ ಪ್ರಮುಖವಾಗಿದೆ ಎಂದು ಈ ವೇಳೆ ಸ್ಮರಿಸಿದರು.
ಅವರು ಸದಾ ನನಗೆ ಸಮಯ ಕೊಟ್ಟು ನಮ್ಮ ತಾಯಿ ತಂದೆಗೆ ಅವರು ಆಶೀರ್ವಾದ ಇರಲಿ ಅಂಥೇಳಿ ನಾನು ಅವರಲ್ಲಿ ಕೇಳ್ಕೊಳ್ತೇನೆ. ಮತ್ತು ನಾನು ನಿಮ್ಮಲ್ಲಿ ಬಂದು ಈ ಭಾಳ ಅಂದ್ರೆ ಒಂದು 550 ರೂಪಾಯಿ ಒಂದು ಕಿಟ್ಟಿಗೆ ಖರ್ಚು ಆಗ್ಬೋದು. ಆ ಕಿಟ್ ಕೊಡೋದು, ನೀವು ತೊಗೊಂಡು ಹೋಗೋದು, ಇದು ಒಂದೇ ಅರ್ಥ ಐತೆ ಅಂತ ನೀವು ತಿಳ್ಕೊಂಡು ಹೋಗ್ಬೇಡ್ರಿ. ನಾನು ವರ್ಷ ಬರೋದು, ನನಗಿಂತ ಚಿಕ್ಕವರು ಇರ್ಬೋದು, ಅವರಿಗೆ ನನ್ನ ತಂಗಿ ಅಂತ ತಿಳ್ಕೊಂಡು ನಮ್ಮ ತಂಗಿದವ್ರಿಗೆ ಭೇಟಿ ಆಗ್ಬೇಕಂತ ಒಂದು ನನ್ನ ಆಸೆ. ನನಗಿಂತ ದೊಡ್ಡವರು ಇರ್ಬೋದು ನೀವು, ನಮ್ಮ ಅಕ್ಕದವ್ರಿಗೆ ಒಂದು ಭೇಟಿಯಾಗಿ ಈ ಕಿಟ್ ಕೊಡಬೇಕಂತ ಒಂದು ಆಸೆ. ಮತ್ತು ನಮ್ಮ ತಾಯಿ ವಯಸ್ಸಿನವರು ಬಂದಿರಬೇಕು, ಆ ತಾಯಿ ಮುಖನೂ ನಿಮ್ಮಲ್ಲಿ ನೋಡ್ಬೇಕಂತ ಆಸೆ. ಅದಕ್ಕೆ ವರ್ಷ ವರ್ಷ ಬರ್ತೀನಿ ನಾನು ನಿಮ್ಮಲ್ಲಿ ಬಂದು. ಈ ಭಾಳ ಅಂದ್ರೆ ಒಂದು 550 ರೂಪಾಯಿ ಒಂದು ಕಿಟ್ಟಿಗೆ ಖರ್ಚು ಆಗ್ಬೋದು. ಆ ಕಿಟ್ ಕೊಡೋದು, ನೀವು ತೊಗೊಂಡು ಹೋಗೋದು, ಇದು ಒಂದೇ ಅರ್ಥ ಐತೆ ಅಂತ ನೀವು ತಿಳ್ಕೊಂಡು ಹೋಗ್ಬೇಡ್ರಿ. ನಾನು ವರ್ಷ ಬರೋದು, ನನಗಿಂತ ಚಿಕ್ಕವರು ಇರ್ಬೋದು, ಅವರಿಗೆ ನನ್ನ ತಂಗಿ ಅಂತ ತಿಳ್ಕೊಂಡು ನಮ್ಮ ತಂಗಿದವ್ರಿಗೆ ಭೇಟಿ ಆಗ್ಬೇಕಂತ ಒಂದು ನನ್ನ ಆಸೆ. ನನಗಿಂತ ದೊಡ್ಡವರು ಇರ್ಬೋದು ನೀವು, ನಮ್ಮ ಅಕ್ಕದವ್ರಿಗೆ ಒಂದು ಭೇಟಿಯಾಗಿ ಈ ಕಿಟ್ ಕೊಡಬೇಕಂತ ಒಂದು ಆಸೆ. ಮತ್ತು ನಮ್ಮ ತಾಯಿ ವಯಸ್ಸಿನವರು ಬಂದಿರಬೇಕು, ಆ ತಾಯಿ ಮುಖನೂ ನಿಮ್ಮಲ್ಲಿ ನೋಡ್ಬೇಕಂತ ಆಸೆ. ಆ ತಾಯಿ ಮುಖನೂ ನಿಮ್ಮಲ್ಲಿ ನೋಡ್ಬೇಕಂತ ಆಸೆ. ಅದಕ್ಕೆ ವರ್ಷ ವರ್ಷ ಬರ್ತೀನಿ ನಾನು. ಬರೀ ಕಿಟ್ ಕೊಡೋದಿಲ್ಲ ಅರ್ಥ, ಅದು ಒಂದು ನೀವು ತೊಗೊಂಡು ಹೋಗ್ಬೇಕು, ನಾ ಕೊಡೋದು ಅರ್ಥ ಅಲ್ಲ. ನಿಮ್ಮ ಎಲ್ಲರ ಮುಖದಲ್ಲಿ ಆ ಪ್ರೀತಿ ಕಾಣಬೇಕಂತ ಬರ್ತೀನಿ ನಾನು. ಅದಕ್ಕಂದಲ್ಲಿ ನೀವು ನಮ್ಮ ತಾಯಿ ತಂದೆಗೆ ಆಶೀರ್ವಾದ ಮಾಡಿ ಅವ್ರಿಗೆ ಸ್ವರ್ಗ ಪ್ರಾಪ್ತಿ ಆಗಲಿ ಅಂತ ನೀವು ಆ ಅಲ್ಲ ನನಗೆ ಕೇಳ್ಕೊಬೇಕಂತ ನನ್ನ ಆಸೆ. ಹತ್ತತ್ತು ಜನರಿಗೆ ನಿಂದ್ರಿಸಿ ಆ ಕಿಟ್ ಕೊಟ್ಟು ನಿಮ್ಗೆ ಹಬ್ಬ ಆಚರಿಸಲಿಕ್ಕೆ ಏನು ಅವಶ್ಯಕತೆ ಇದೆಯೋ ಆ ಕಿಟ್ನಲ್ಲಿ ಎಲ್ಲ ಹಾಲಿಗೆ ನಾವು ಮೇಲೆ ಒಂದು 2 ಲೀಟ್ರಿಗೆ ಒಂದು ಹಾಲಿಗೆ ಆಗುವಷ್ಟು ದುಡ್ಡನ್ನು ಕೊಡ್ತಾ ಇದ್ದೀನಿ. ನೀವು ಸೀದಾ ಮನೆಗೆ ಹೋಗಿ ಹಬ್ಬ ಆಚರಿಸ್ಬೋದು. ಈ ಕಿಟ್ಟನ್ನು ತೊಗೊಂಡು ನನಗೆ ಮತ್ತು ನಮ್ಮ ತಾಯಿ ತಂದೆಗೆ ಆಶೀರ್ವದಿಸಬೇಕಂತ ಕಿಟ್ಟು ಕೊಡ್ತಾ ಇದ್ದಿದ್ದು 1996ರಲ್ಲಿ. ಅವಾಗ ನಾಲ್ತೋಟದಲ್ಲಿ ಬರೀ 14 ಕಿಟ್ ಕೊಡ್ತಾ ಇದ್ದೆ. ಈಗ 550 ಕಿಟ್ಟಿಗೆ ತಲುಪಿದೆ. ಆದರೆ ನನಗೆ 1996ರಲ್ಲಿ ಹೇಳ್ತಾ ಹೇಳ್ತಾ ಬಂದಿದ್ದೇನೆ. ಈಗ ಹೇಳಲಿಕ್ಕೆ ನನ್ನ ಭಾಷಣದಲ್ಲಿ ಏನೂ ಉಳಿದಿಲ್ಲ. ನೀವು ತಿಳ್ಕೋಬೇಕು, ನಾ ಹೇಳಿದ ಮಾತನ್ನ ಅರ್ಥನ ನಾವು ಉಳ್ಕೋಬೇಕಷ್ಟೇ. ನಾ ಭಾಳ ಹೇಳಿ ನಾ ಹೊಗಳಿಕೆ ಮಾಡ್ಕೊಂಡು ನಾನು ಹೆಸರು ಪಡಿಬೇಕನ್ನೋದು ನನಗೇನು ಅವಶ್ಯಕತೆ ಇಲ್ಲ. ನಾ ವರ್ಷ ವರ್ಷ ಬರೋದು ನಮ್ಮ ತಾಯಿ ತಂದೆ, ನಮ್ಮ ಅಕ್ಕ ತಂಗಿಯರ ಮುಖ ನಿಮ್ಮ ಮುಖದಲ್ಲಿ ಕಾಣಬೇಕಂತ ನಾನು ಬರ್ತೀನಿ. ಅದು ಕಿಟ್ಟನ್ನು ಸ್ವೀಕರಿಸಿ ನನಗೆ ಆಶೀರ್ವಾದ ಮಾಡ್ಬೇಕಂತ ನಾನು ವರ್ಷ ವರ್ಷ ಬರೋದು. ನಮ್ಮ ತಾಯಿ ತಂದೆ, ನಮ್ಮ ಅಕ್ಕ ತಂಗಿಯರ ಮುಖ ನಿಮ್ಮ ಮುಖದಲ್ಲಿ ಕಾಣಬೇಕಂತ ನಾನು ಬರ್ತೀನಿ. ಅದು ಕಿಟ್ಟನ್ನು ಸ್ವೀಕರಿಸಿ ನನಗೆ ಆಶೀರ್ವಾದ ಮಾಡಬೇಕು. ಇಲ್ಲಿ ನಾವು ಕಡೆಗೆ ಬರಲಿಕ್ಕೆ ಒಂದು ದಿವಸ ಸಮಯ ಬೇಕು. ನನ್ನ ಸಮಯ ಅಂಕರು ನಾನು ಕೊಡ್ತಾ ಇದ್ದೇನೆ. ನನ್ನ ಸಂಬಂಧ ಇಲ್ಲಿ ಬಂದಂಥ ಎಲ್ಲ ಅತಿಥಿಗಳು ಅವರು ಸಮಯ ಕೊಡ್ತಾರಲ್ಲ, ನಾ ಕೊಡೋದ್ರಲ್ಲಿ ಅದು ನನ್ನ ತಂದೆ ತಾಯಿಯ ಸ್ಮರಣಾರ್ಥ, ಅವರೇ ಸ್ಮರಣಾರ್ಥದಲ್ಲಿ ನಾನು ಕೊಡ್ತಾ ಇದ್ದೇನೆ. ಅದು ಅಂಕರು ನೀವು ಸ್ವಲ್ಪ ದುವಾ ಮಾಡಿದರೆ ಅವ್ರಿಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ. ಆದರೆ ಇವರೆಲ್ಲಿ ನನಗೆ ಈ ಕೆಲಸಕ್ಕೆಲ್ಲ ಸಪೋರ್ಟ್ ಮಾಡ್ತಾರಲ್ಲ, ಅವ್ರಿಗೂ ಇದರದ ಪ್ರತಿಫಲ ಸಿಗುತ್ತೆ ಅನ್ನೋದು ಆ ಅಲ್ಲಾನಲ್ಲಿ ನನ್ನ ನಂಬಿಕೆ ಇದೆ.
ಸಾಮಾಜಿಕ ಒಗ್ಗಟ್ಟಿಗೆ ಮಾದರಿ ಸೇವೆ. ಈ ಸೇವಾ ಕಾರ್ಯಕ್ಕೆ ಧಾರ್ಮಿಕ ಗುರುಗಳು ಹಾಗೂ ಸಮುದಾಯದ ಮುಖಂಡರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಮೌಲಾನಾ ಮೊಹಮ್ಮದ್ ಇಸ್ಮಾಯಿಲ್ ಮುಲ್ಲಾ ಮೌಲಾ ಸಾಬ್ ರಕ್ಕಸಗಿ ಅವರು, ಅಯೂಬ್ ಮನಿಯಾರ್ ಅವರ ಸೇವಾ ಮನೋಭಾವ ನಮ್ಮೆಲ್ಲರಿಗೂ ಪಾಠವಾಗಿದೆ. ಅವರು ತಮ್ಮ ತಂದೆ ತಾಯಿಯನ್ನ ಬಡ ಜನರ ಮುಖದಲ್ಲಿ ಕಾಣುವ ಹೃದಯ ಸ್ಪರ್ಶಿ ಭಾವನೆ ನಿಜಕ್ಕೂ ಅನುಕರಣೀಯ. ಈ ಸಂದೇಶವನ್ನ ಇಂದಿನ ಯುವ ಪೀಳಿಗೆ ಅನುಸರಿಸಬೇಕು ಎಂದರು.
बड़े दुख भरे अंदाज में एक बात कहे, वो बड़ी बात है। मैं तुम्हारे लोगों के अंदर क्या है, मेरे बहन का चेहरा, मेरे छोटे बहन का चेहरा, या तो मेरे क्या है गुजरे माँ का चेहरा देखने के लिए मैं क्या है मैं ये दे रहा हूँ। और इसे क्या है मेरे माँ बाप को क्या है एक क्या है एक तुम्हारे तरफ से क्या दुआ पहुँचे। एक बात मुझे याद आई, होती थी मेरी, बार बार नो क्या है जाते आते बुला के बिठाते थे, वो बता रहे थे। मैं इसे अयूब नाम रखने का जो ये है, पाकिस्तान हिंदुस्तान को जो जंग हुई वो वक्त में हिंदुस्तान की एक जो क्या है मिलिट्री वाला पाकिस्तान के एक साथ टैंकर क्या क्या गिराया, वो है नाम अयूब था। मैं उनका नाम क्या रखूं, ये जो क्या है बहादुर आदमी जो क्या है वो था, वो मुसलमान होते पर भी क्या है उसके ऊपर जो हमला किया था, जो दुश्मनों को सात टैंक को क्या है लड़ाया था उन, उसका नाम मैं उसे रखूं। ये बहादुर जो था वो बहादुर, ये बहादुर भी इस तरह से जो क्या है गरीबों के लिए क्या है मदद करने की क्या है इनके अंदर वो खासियत है। तो ये बात को आप हजरात को जो बात दी वो बात की है वो बहुत क्या है उसके अंदर जो क्या है बहुत एक मतलब जो ये है जो मेरे माँ बाप के याद में मैं क्या दे रहा हूँ वो तुम्हें क्या है जो ये लेकर जाकर।
जनाब अयूब साहब मनियार, अल्लाह इनके सारे नेक अमाल को कबूल फरमाए। दुनिया के अंदर बहुत सारे लोग मालदार हैं जिनको अल्लाह ताला ने दौलत से नवाजा, पैसे से नवाजा, माल से नवाजा, सारी चीज़ों से नवाजा, लेकिन दिल बहुत लोगों को इनायत नहीं किया, बहुत ही कम लोगों को इनायत किया है या करता है। उन्हीं में से एक हमारे जनाब अयूब साहब मनियार हैं जिनके दिल को अल्लाह ने चुन लिया है। यह हर साल अपने माँ बाप के नाम पर बतौर ईसाल सवाब के लोगों को ख़ास तौर से नालतवाड़ में, मुद्देबिहाल शहर में, तालीकोट शहर में और दीगर देहात में ये अपना काम जारी रखे हुए हैं। लगभग 7-8 साल से ये अमल शुरू है और मैं दुआ भी करूँगा अल्लाह ताला से इनके नेक अमल को अल्लाह ताला इनके औलाद के ज़रिए से भी हमेशा के लिए जारी व सारी फरमाए, हर नेक जायज़ तमन्नाओं को पूरा फरमाए। ये मामूली बात नहीं।
ಈ ಹೃದಯ ಸ್ಪರ್ಶಿ ಸೇವಾ ಕಾರ್ಯದಲ್ಲಿ ಅಂಜುಮನ್ ಅಧ್ಯಕ್ಷ ಲಾಡ್ಲೇಮಶ ಕವಟಿ, ದಸ್ತಗೀರ್ ಸಾಬ್ ಆರ್ಯಶಂಕರ್, ಅಬ್ದುಲ್ ರಜಾಕ್ ನಾಯ್ಕೋಡಿ, ಮಹಮ್ಮದ್ ಸಾಬ್ ನಾಯ್ಕೋಡಿ, ಯುವ ಉದ್ಯಮಿ ಆಫ್ತಾಬ್ ಮನಿಯಾರ್, ಬಾಬಾ ಯಕೀನ್ ಬಾಂಬೆ, ಮೆಹಬೂಬ್ ಯಕೀನ್, ಹಸೀಂ ಯಕೀನ್, ಸಾಬೀರ್ ಯಕೀನ್, ಮಹಬೂಬ್ ಹಳ್ಳೂರ್ ಮತ್ತು ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಸೇವೆಯು ಸಾಗರವಾಗಲಿ. ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ನ ಈ ಸೇವಾ ಕಾರ್ಯವನ್ನು ಮುಂದುವರಿಸುವ ಬದ್ಧತೆಯನ್ನ ವ್ಯಕ್ತಪಡಿಸಿದ್ದು, ಬಡ ಜನರ ಸಹಾಯದಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ಉತ್ಸುಕವಾಗಿದೆ. ಸೇವೆಯೇ ಪರಮಧರ್ಮ ಎಂಬ ತತ್ವದಂತೆ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಬಡ ಕುಟುಂಬಗಳಿಗೆ ನೆರವು ನೀಡುವುದೇ ನಮ್ಮ ಉದ್ದೇಶವೆಂದು ಆಯೂಬ್ ಮನಿಯಾರ್ ತಮ್ಮ ಆಶಯವನ್ನ ವ್ಯಕ್ತಪಡಿಸಿದ್ದಾರೆ. 550 ರೂಪಾಯಿ ಮೌಲ್ಯದ ಕಿಟ್ ವಿತರಣೆಯೊಂದಿಗೆ ಹಿರೇಮುರಾಳದಲ್ಲೂ ಸೇವಾ ಕಾರ್ಯ. ಈ ವರ್ಷ ಪ್ರತಿಯೊಂದು ಕಿಟ್ 550 ರೂಪಾಯಿ ಮೌಲ್ಯದ ಆಹಾರ ಸಾಮಗ್ರಿಗಳನ್ನು ಒಳಗೊಂಡಿದೆ. ನಾಲ್ತಾಡ್ ಪಟ್ಟಣದಲ್ಲಿ 100ಕ್ಕೂ ಹೆಚ್ಚು ಬಡ ಮುಸ್ಲಿಂ ಕುಟುಂಬಗಳಿಗೆ ದಿನಸಿ ಕಿಟ್ ಹಂಚಿದಂತೆ ಹಿರೇಮುರಾಳ್ ಗ್ರಾಮದಲ್ಲಿಯೂ ಸಹ 15 ಕುಟುಂಬಗಳಿಗೆ ದಿನಸಿ ಕಿಟ್ ವಿತರಣೆ ಮಾಡಲಾಯಿತು.